ಯಾರವರು?
ಆಹಾ, ಭಯಪಡಬೇಡ ಯಮುನ, ನಾನು ಬೇರೆ ಯಾರು ಅಲ್ಲ, ಆ ರುದ್ರೇಗೌಡನ ಮಿಲ್ ಮ್ಯಾನೇಜರ್ ನಾಗರಾಜ್ ಅಂತ.
ಹೌದು, ಇಲ್ಲಿ ತನಕ ಬೇಕೆ ಬಂದಿತ್ತು ತಮ್ಮ ಆಗಮನ?
ಅಗತ್ಯವಿಲ್ಲದೆ ಆಗಮಿಸಬೇಕಾಗುತ್ತದೆ ಯಮುನ. ಚಿತ್ರಲೇಖದಂತೆ ವಿಚಿತ್ರವಾಗಿ ಕಾಗದ್ಯಲ್ಲಿ ಬಿದ್ದು ಸಾಯುತ್ತಿರುವ ಈ ನಿನ್ನ ಬಣ್ಣದ ಬದುಕು ಕಣ್ಣಿನಿಂದ ನಿರ್ಮಿಸಬೇಕೆಂದು ಬಂದಿರುವೆ.
ಹಣದಾಸೆಗಾಗಿ ಮಾನ ಶ್ರೀ ಒತ್ತಾಗಿ ಬಿದ್ದು ಸಾಯುವ ಯಮುನಾ. ಮಿಸ್ಟರ್ ನಾಗರಾಜ್, ಬ್ರಹ್ಮ ಸೃಷ್ಟಿಸಿದ ಆಕಾಶ ಭೂಮಿಗಳಂತರಿದ್ದರು ಲವಲವಿಕೆಯಿಂದ ಜೀವನ ನೋಕುತ್ತೇನೆ ವಿನಾ ನಿಮ್ಮಂತವರ ಹಣದ ಕುತಂತ್ರ ಯಂತ್ರಕ್ಕೆ ಸಿಗಲಾರೆ.
ಯಮುನ, ಸೃಷ್ಟಿಯ ನಿಯಮದ ಸಂಕಲ್ಪೊಳಗಾಗಿ ನಿನ್ನ ಭವಿಷ್ಯವನ್ನೇ ಬರಲಾಗಿಸಿ ಆ ಬ್ರಹ್ಮಾಂಡದ ಬುರಿಯನ್ನು ಹಿಡಿದುಕೊಂಡಿರುವ ಈ ಚಲುವ ನಾಗರಾಜನ ಅರ್ಧಾಂಗಿನಿ ನೀನಾಗಿ ತಿಪ್ಪೆಯಲ್ಲಿ ಬಿದ್ದಿರುವ ಈ ನಿನ್ನ ಸಂಸಾರ ತಂದಿಕೋ. ನಿನ್ನ ಸತಿಸ್ಥಾನ ತಿರಸ್ಕರಿಸಿ ನಿನ್ನ ಛಲವನ್ನೇ ಮುಂದುವರಿದು ಬೇರೆ ಗಂಡನಾದಲ್ಲಿ ಅಂದೇ ನನ್ನ ಕೈಯಲ್ಲಿ ರಂಡೆ ಆಗುವೆ ನೀ.
ಕೆಟ್ಟ ಗಂಡಸೆ, ಮನಸ್ಸಿಲ್ಲದ ಹೆಣ್ಣನ್ನು ಒತ್ತಾಯಿಸಿ ಮದುವೆ ಆಗುತ್ತೇನೆಂದು ಹೇಳುವ ನೀನ್ಯಾವ ಹೇಡಿ ಗಂಡಸು?
ಯಮುನ, ಪುಣ್ಯ ಪ್ರಚಂಡನಾಗಿ ಗಂಡುಗಲಿ ಪರಶುರಾಮನ ಶಕ್ತಿ ಮೀರಿಸುವ ಈ ಗಂಡುಗಲಿ ನಾಗರಾಜನಿಗೆ ಹೇಡಿ ಗಂಡಸೆಂದು ಉತ್ತರಿಸಿದೆಯಾ ಹೆಣ್ಣೆ? ಕಂಡ ಕಂಡ ಹೆಣ್ಣಿನ ಶೀಲವನ್ನುಂಡು ರಂಡೆತನ ಮಾಡಿದ ಈ ಬಂಡ ನಾಗರಾಜ, ಕೆಂಡ ಸಂಪಿಗೆ ಅಂತಿರುವ ಈ ನಿನ್ನ ಶೀಲಕ್ಕೆ ಕೈ ಹಾಕಿ ತೊಂಡೆ ಹಣ್ಣಿನಂತಿರುವ ಈ ನಿನ್ನ ಕೆಂದುಟಿಗೆ ಚುಂಬನವಿಟ್ಟು ಹಂಬಲ ತೀರಿಸಿಕೊಳ್ಳದೆ ಬಿಡಲಾರೆ.
ಏ, ದೂರ ಸರಿದು ನಿಂತು ಮಾತನಾಡೋ ನರಪಶುವೆ. ಕಂಡ ಕಂಡ ಹೆಣ್ಣಿನ ಶೀಲವಂತೆ ಇವಳೆಂದು ಬಂಡ ಗೆಟ್ಟವಳೆಂದು ತಿಳಿದುಕೊಂಡಿರುವೆಯ? ಚಂಡಿ ಚಾಮುಂಡಿ ಅವತಾರ ಧರಿಸಿ ನಿನ್ನ ಚಂಡನ್ನು ಕಡಿದು ಹಾಕುವ ಎಚ್ಚರವಾಗಿರು.
ಎಚ್ಚರ ನನಗೆ ಎಚ್ಚರ ಲೇ, ನನಗೆ ಎಚ್ಚರ ಹೇಳೋ ಹುಚ್ಚು ಚಂದ್ರುವಿನ ಮಗಳೇ, ಚಂಡಿ ಅವತಾರ ತಾಯ್ದ ಬಂಡ ಹೆಣ್ಣಿನ ಗಂಡನಾದ ಶಿವಶಂಕರ ಈ ನಾಗರಾಜ. ಚಂಡಿಯ ಗಂಡನಾದ ಶಿವಶಂಕರ ಕೊರಳಿಗೆ ಮುತ್ತಿಗೆ ಹಾಕಿ ಮೆತ್ತಿಕೊಂಡಿರುವನುಲೇ ಈ ನಾಗರಾಜ. ಇಡೀ ಬ್ರಹ್ಮಾಂಡವನ್ನೇ ತನ್ನ ಹೆಡೆಯಲ್ಲಿ ಹೊತ್ತುಕೊಂಡು ನಿನ್ನಂತ ನರಕದ ನಾಯಿ ಜಾತಿಗೆ ಸ್ಥಾನ ಕೊಟ್ಟಿರೋನುಲೇ ಈ ನಾಗರಾಜ. ಅಂದಾಗ ಆ ನಿನ್ನ ಲಿಂಗವನ್ನು ಕೊಟ್ಟು ಈ ರಾಜಕುಮಾರನ ಆಲಂಗಿಸಿಕೊಂಡಿದ್ದೆ. ಆದರೆ ಗಂಡನ ಕೈ ಹಿಡಿದ ಗರತೆಯಾಗಿ ಬಾಳುವೆಲೇ ನೀನು ಈ ಪ್ರಪಂಚದಲ್ಲಿ.
ಪ್ರಪಂಚದ ಪರಮಾತ್ಮವನ್ನೇ ಅರಿತು ಬೆರೆತ ಹೆಣ್ಣಿಗೆ ನಿನ್ನಂತವನ ತತ್ವ ಪ್ರದೇಶ ನನಗೆ ಬೇಕಾಗಿಲ್ಲ ನಾಗರಾಜ್. ಹೆಣ್ಣು ತಾ ಬಯಸಿದ ಗಂಡಿನ ಕೈ ಹಿಡಿದು ಜಗದ ಕಣ್ಣಾಗುತ್ತಾಳೆ ವಿನ ನಿಮ್ಮಂತ ಸೆಳೆತಕ್ಕೆ ಸಿಕ್ಕು ಮಣ್ಣಾಗುವುದಿಲ್ಲ.
ಯಮನ,
ಹೆಚ್ಚಿಗೆ ಮಾತನಾಡದೆ ಇಲ್ಲಿಂದ ಹೊರಟೋಗು.
ಹೊರಟು ಹೋಗಲು ಬಂದಿಲ್ಲ ಯಮನ. ದಟ್ಟವಾದ ಈ ಕಾಡಡುವೆಯಲ್ಲಿ ನೀನು ಉಟ್ಟ ಬಟ್ಟೆಯನ್ನು ಕಿತ್ತು ಬಿಸಾಕಿ ಯಾರೂ ಮುಟ್ಟದ ಈ ನಿನ್ನ ಸುಂದರವಾದ ಮಡಿಕೆಯನ್ನು ಒಡೆದು ಸೂರಾಗಿಸಲಿಕ್ಕೆಂದೇ ಬಂದಿರುವೆ.
ಏ, ಅದು ನಿನ್ನಂತವನಿಗೆ ಎಂದಿಗೂ ಸಾಧ್ಯವಿಲ್ಲ ಎಂದು ತಿಳಿದುಕೋ.
ಸಾಧ್ಯವಾಗದಿದ್ದರೆ ಗದ್ದಿಗೆ ಗುದ್ದಿಸಿಳುವೆನೆ ಈ ನಿನ್ನ ಶೀಲದ ಸೌಂದರ್ಯದ ಶರೀರವನ್ನು. ಯಮನ, ಕಾಲ ಯಮರಾಯವನು ಬೆನ್ನಿಗೆ ಕಟ್ಟಿಕೊಂಡಿರುವ ನನ್ನೊಂದಿಗೆ ವಾದಿಸುವುದು ತರವಲ್ಲ. ಸುಮ್ಮನೆ ಮೈ ಒಪ್ಪಿಸಿ ಅಪ್ಪಿಕೋ ನನ್ನ ರಾಜನೆಂದು, ಇಲ್ಲವಾದಲ್ಲಿ
ಓಹೋ ಮನ್ಮಥ, ಮೊದಲು ಸ್ವಲ್ಪ ನೀನು ಲೋಕಜ್ಞಾನವ ಅರಿವು ಮಾಡಿಕೋ, ಆಮೇಲೆ ಮಂದಿರಕ್ಕೆ ಒತ್ತು ಹೊಯ್ಯುವಂತೆ. ಹೆಣ್ಣು ಏನೆಂದು ಯೋಚಿಸದೆ ನೀನು ನನ್ನನ್ನು ಮುಟ್ಟಲು ಬಂದಿದ್ದೆ ಆದ್ರೆ ನನ್ನ ಹೊರಕು ಬೇಕಾಗುತ್ತದೆ, ಎಚ್ಚರವಾಗಿರು.
ಏ ಯಮನ, ಎತ್ತರ ಎಲೆ ಜುಟ್ಟಲ ಬಾಲೆ ಯಮನೆ, ಈ ಜುಟ್ಟುಗಾರು ನಾಗರಾಜನಿಗೆ ಮೆಟ್ಟಿಲೆ ಪಟ್ಟು ಹಾಕುವ ಧೈರ್ಯ ನಿನಗಿದೆ ಅಂದಾಗ ಆ ದ್ರೌಪದಿಯಂತೆ ನಿನ್ನನ್ನು ವಸ್ತ್ರಾಭರಣ ಮಾಡಿ ಕುಸ್ತಿ ಕಣದಲ್ಲಿ ಚಡ್ಡಿ ಹಾಕಿ ಸೊಡ್ಡು ಬಾರಿಸೇ ತೀರುವೆ.
ಏ, ಹೆಣ್ಣನ್ನು ಕಾಣದ ಶಾಣವೇ, ಹಾಗೇಕೆ ನಾಯಕೆಂತೆ ಬಿಕ್ಕುತ್ತಿರುವೆ? ದ್ರೌಪದಿಯ ವಸ್ತ್ರ ಪ್ರಾಣ ಮಾಡಿದ ಆ ದುಶ್ಯಾಸನ ಸತ್ತನೆಂದು ನಿನಗೆ ನೆನಪಿಲ್ಲವೇ? ಸೀತೆಯನ್ನು ಹೊತ್ತೊಯ್ದ ಆ ರಾವಣ ಸತ್ತನೆಂದು ನಿನಗೆ ನೆನಪಿಲ್ಲವೇ? ಅದರಂತೆ ನೀನು ನನ್ನ ವಸ್ತ್ರ ಪ್ರಾಣ ಮಾಡಲು ಬಂದಿದ್ದೆ ಆದ್ರೆ ನೀನೇನಾಗುವೆ ಎಂದು ತಿಳಿದುಕೋ.
ಎಲೆ ಗೊಡ್ಡು ವೇದಾಂತ ಹೇಳುವ ದಡ್ಡ ರಂಡೆ, ಆ ರಾವಣ ದುಶ್ಯಾಸನಂತೆ ನಪುಸಕನಲ್ಲ ಈ ನಾಗರಾಜ. ಸೇಡಿಗೆ ಕಡಿವಾಣ ಹಾಕಿದ್ದನ್ನು ಎಡಗಾಲಿನಿಂದ ಒದ್ದು ಪೆದ್ದ ರಂಡೆ ಆದ ಈ ನಿನ್ನ ಬಂಡತನ ಉಳಿಸುವುದೇ ನನ್ನ ಬಲವಾದ ಜಲ.
ನಾಗರಾಜ್, ನನ್ನನ್ನು ನಿನ್ನ ತಂಗಿ ಅಂತ ತಿಳಿದುಕೊಂಡು ಬಿಟ್ಟು ಬಿಡಿ. ನಿಮ್ಮ ಕೈ ಮುಗಿದು ಬೇಡಿಕೊಳ್ಳಿ.
ತಂಗಿ ಲೇ ಯಮುನ, ಕಾಮದಿಂದ ಕೊಬ್ಬಿ ಉಬ್ಬಿ ನಿಂತಿರುವ ಈ ನಾಗರಾಜನಿಗೆ ನೀನ್ಯಾವ ತಂಗಿಯಲೇ?
ಅಯ್ಯೋ, ಯಾರಾದ್ರೂ
ನಾನಿನ್ನ ಬಿಡಲಾರೆ ಅಂದೇ ಯಾರಿಂದ
ಲೇ ಅಲ್ಕಾಸುಲೆ ಮಗನೇ ನಾಗ, ಮೊದಲು ಕೈ ಬಿಡಲೇ ಈ ಬಡ ಹುಡುಗಿಯ ಕೈಯನ್ನು.
ಲೇ, ನನ್ನ ಸೇಡಿನ ಹೋರಾಟದಲ್ಲಿ ಅಡ್ಡಾಯಿಸಿ ಬಂದಿರುವ ನೀನ್ಯಾವನಲೇ?
ನಾನು ಭಾರತದ ಭೂಪಟದಲ್ಲಿ ಹುಟ್ಟಿ ಕರ್ನಾಟಕದ ಕೇಸರಿಯಾಗಿ ಬೇಡರ ಕುಲದಲ್ಲಿ ಹುಟ್ಟಿ ಗಂಡು ಎಣಿಸಿಕೊಂಡಿರುವ ಇವನು ಕಾಮದಿಂದ ಕೊಬ್ಬಿ ನಿಂತು ಹೆಣ್ಣಿನ ಆಸೆಗಾಗಿ ಬಡ ಜೀವಿಗಳ ಪ್ರಾಣಮಾನ ತೆಗೆಯಲು ಯತ್ನಿಸುತ್ತಿರುವ ನಿಮ್ಮಂತ ಬಂಡ ಶ್ರೀಮಂತರ ಚಂಡು ಕತ್ತರಿಸಲು ಬಂದಿರುವ ಯಮಧರ್ಮ.
ಯಮ ಧರ್ಮ. ಲೇ, ಬಡ ಹೆಣ್ಣಿನ ಮಾನ ಪ್ರಾಣ ಕಾಯಲು ಬಂದಿರುವ ಬಿಡಾಡಿ ನನ್ನ ಮಗನೇ, ಆ ಗೌಡನ ಬಲಗೈಯಾಗಿರುವ ಈ ಬಹದ್ದೂರ್ ನಾಗರಾಜನನ್ನು ಕೆಣಕಲಕ್ಕೆ ನಿನಗೂ ಸಾಧ್ಯವಿಲ್ಲ, ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ.
ತಿಂದು ಬರುತ್ತಿರುವ ಹಂದಿನ ಮಗನೇ, ಇನ್ನೊಂದಕ್ಷರ ನಮ್ಮಪ್ಪನ ಬಗ್ಗೆ ಮಾತನಾಡಿದರೆ ಹೊತ್ತು ನೋಡ ನಿನ್ನ ಕುತ್ತಿಗೆ ಕೊಯ್ದು ನನ್ನ ಹೊಲದ ಬದುನಾಗ ಹುಗಿದು ಬಿಟ್ಟೇನು ಮಗನೇ. ಎಚ್ಚರದಿಂದ ಮಾತನಾಡು.
ಶಕ್ತಿ ಹೆಡೆಯಲ್ಲಿ ರತ್ನದ ಹರಳೆಯನ್ನೇ ಹೊತ್ತುಕೊಂಡು ಹೊನ್ನಿನ ಮನೆಯನ್ನೇ ಕಣ್ಣಲ್ಲಿ ಕಣ್ಣಿಟ್ಟು ಕಾಯುವ ವಿಶ್ವನಾಗೇಶನಿಗೆ ಎಚ್ಚರ ವಹಿಸಿ ಮಾತನಾಡುವೆಯಾ? ಕೆಡಗಾಲದ ಕಡಿವನ್ನು ಹಾಕಿಸಿಕೊಳ್ಳಬೇಡ ಶಕ್ತಿ. ಸುಮ್ಮನೆ ಇವಳ ಬೆಟ್ಟು ಹೊರಟು ಹೋಗು.
ಕೆಡಗಾಲದ ಕಡಿವಾಣ ಅದು ಈ ಶಕ್ತಿಗೆ. ಮೊಸಳೆಯ ದವಡೆಯಲ್ಲಿ ಈ ಸಿಲುಕಿರುವ ಈ ಹಸುಳೆಯನ್ನು ನಿನಗೆ ಒಪ್ಪಿಸಿ ಹೋಗಲಿಕ್ಕೆ ನಾನೇನು ನಪುಂಸಕನಲ್ಲ. ಹುಲಿ ಗಂಡು ಹುಲಿ, ಹುಲಿ ಹಾಲು ಕುಡಿದು ಕರಿ ಶಕ್ತಿಯ ಚಡ್ಡಿ ಹಾಕಿ ಸಟ್ಟು ಬಾರಿಸಲು ನಿಂತು ಗಂಡುಗಲಿ ಕಂಡ ಹೆಣ್ಣಿಗೆ ಮಿಂಡನಾಗುತ್ತೇನೆಂದು ಹೋದವರ ನಿಮ್ಮಂತ ಬಂಡ ಶ್ರೀಮಂತರ ಚಂಡು ಕತ್ತರಿಸಲು ಬಂದಿರುವ ಗಂಡುಗಲಿ.
ಶಕ್ತಿ, ಮಾತಿಗೆ ಮಾತು ಬೆಳೆಸಿ ನಿನ್ನ ವಂಶದ ಕುಡಿಯನ್ನೇ ಕತ್ತರಿಸಿಕೊಳ್ಳಬೇಡ. ನಿನ್ನ ಪೊಳ್ಳ ಬೆದರಿಕೆಗೆ ಹೆದರಿ ಇವಳ ಬಿಟ್ಟುಕೊಟ್ಟು ಹೋಗಲಿಕ್ಕೆ ನಾನೇನು ನಪುಸಕನಲ್ಲ. ಶಕ್ತಿ, ಯಾರೊಂದಿಗೆ ವೈರವತ ಸಾಧಿಸಿದರು ನನ್ನೊಂದಿಗೆ ವೈರವತ ಸಾಧಿಸುವುದು ತರವಲ್ಲ. ಕರಿನಾಗರ ಮಿಡಿನಾಗರ ಜಾತಿಗೆ ಅಂಟಿಕೊಂಡಿರುವ ಈ ನಾಗರಾಜ ಮನಸ್ಸು ಮಾಡಿದರೆ ನೂರ ಒಂದನೇ ಕೊಲೆ ಪಾಷಾಣದಲ್ಲಿ ನಿನ್ನನ್ನು ಮೀಸಲಿಡಬೇಕಾಗುತ್ತದಲೇ ಜೋಕೆ.
ಯಾರೊಂದಿಗೆ ವೈರತ್ವ ಸಾಧಿಸಿದರು ನಿನ್ನೊಂದಿಗೆ ವೈರತ್ವ ಸಾಧ್ಯವಲ್ಲವೇ? ನಿನ್ನೊಂದಿಗೆ ಅಷ್ಟೇ ಯಾಕಲೇ, ಆ ನಿನ್ನ ಗೌಡನೊಂದಿಗೂ ವೈರತ್ವ ಸಾಧಿಸಬಲ್ಲ ಹಠ ಈ ಶಕ್ತಿಗಿದೆ. ಆ ನಿನ್ನ ಕರಿನಾಗರ ಮಿಡಿನಾಗರ ಸರ್ಪಕ್ಕೆ ನಾನೊಬ್ಬ ಆಟವಾಡಿಸುವ ಹಾಡಿಗನೆಂದು ತಿಳಿ.
ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ನಿನ್ನ ವಂಶದ ಕುಡಿಯನ್ನೇ ಕತ್ತರಿಸಿಕೊಳ್ಳಬೇಡಲೇ ಶಕ್ತಿ.
ನಿಮ್ಮಂತ ಸಮಾಜ ದ್ರೋಹಿ ತಲೆ ಹಿಡುಕ ನನ್ನ ಮಕ್ಕಳ ಜೊತೆ ಹೋರಾಡಿ ಮಡಿದಾಗಲೇ ಸಿಗುವುದು ಇವನಿಗೆ ಮುಕ್ತಿ.
ಮುಕ್ತಿ. ಲೇ, ನಿನ್ನ ನೂರು ಚೀಲದ ಜೋಳದ ಗೂಡಿಗೆ ಬೆಂಕಿ ಹಚ್ಚಿ ಸೊಟ್ಟು ಬೂದಿ ಮಾಡಿದನಲ್ಲ, ಹಾಗೆ ಹೋಗಿತ್ತಲೇ ಈ ನಿನ್ನ
ನನ್ನ ಹೊಟ್ಟೆಯಲ್ಲಿ ಉರಿಯುತ್ತಿರೋ ಬೆಂಕಿಗೆ ಮತ್ತಷ್ಟು ತುಪ್ಪದಲ್ಲಿ ಉರಿ ಹತ್ತಿಸಿದೆ ಆ ಮಗನೇ. ನನ್ನ ಹೃದಯದಲ್ಲಿ ಕಥಕಥನೆ ಕುದಿಯುತ್ತಿರುವ ಸೇಡಿನ ಕಿಡಿಗೆ ಆ ಹರಿನಾರಾಯಣೆ ಅಡ್ಡ ಬಂದರು ಬೆಂಕಿ ಇಟ್ಟ ವ್ಯಕ್ತಿಯ ಸಿರ ಕಡಿಯದೆ ನಾ ಬಿಡಲಾರೆ. ನಮಗೆ ಕೇಡು ಬಗೆದ ಆ ಕಿಡಿಗೇಡಿಯ ರುಂಡವನ್ನು ಕತ್ತರಿಸಿ ಹಾಕಿ ನಮ್ಮೂರ ಅಗಿಸುವ ಬಾಗಿಲಿಗೆ ಕಟ್ಟದಿದ್ದರೆ ನಾನು ನಮ್ಮಪ್ಪನ ಮಗನೇ ಅಲ್ಲ ಎಂದು ತಿಳಿ. ನಾಗ ಅದೇ ಸೇಡಿನ ಪ್ರತಿಕಾರದಲ್ಲಿ ಇಂದು ನೀ ಇವಳನ್ನು ಮುಟ್ಟಿಯೇ ತೀರುತ್ತೇನೆಂದು ಹಠ ಮಾಡಿ ಬಂದದ್ದೇ ಆದಲ್ಲಿ ನೀನೇ ಈ ನನ್ನ ಪರಶುಧರನ ಮೊದಲನೆಯ ಬಲಿ.
ಶಕ್ತಿ, ನನ್ನೀ ಪ್ರೇಮ ಕಾರ್ಯಕ್ಕೆ ಅಡ್ಡಾಯಿಸಿ ಬಂದು ನನ್ನ ಕೆಣಕಿ ಅರಗಾಯವಾದ ಹುಲಿಯಂತೆ ಮಾಡಿದೆಯಲ್ಲಲೇ ಮಗನೇ. ಸಮಯ ಸಾಧಿಸಿದರ ಸೇಡು ತೀರಿಸಿಕೊಳ್ಳದೆ ಬಿಡಲಾರೆ. ದೇಖೋ ಬಚ್ಚೆ, ಹಮ್ ಪ್ಯಾರ್ ಕರ್ಕೋ ದಿಲ್ ಬಹುತ್ ಗಡ್ಡಿ ರೈನಾ, ಸಮझे क्या रे गांडू?
ರುಕೋ ಭಾಯ್ ರುಕೋ, ಜರಾ ಸಬರ್ ಕರೋ, ಅಭಿ ಪಿಕ್ಚರ್ ಬಾಕಿ ಹೈ.
ಶೂರರಿಗೊಂದು ಕಾಲ, ಶೂರರಿಗೊಂದು.
ಹೋಗಲೆ ಹೋಗಲೆ ಹೋಗು ಹೋಗ. ನಿನ್ನಂತ ಕೋತ್ರಿನ ಮಗಳೇ ಹೆದರ್ಲಿಕ್ಕೆ ನಾನೇನು ಕೈಯಲ್ಲಿ ಆಹಾ ತೊಟ್ಟಿಲ್ಲ. ಹುಲಿಲೇ ಇದು, ಬೇಡರ ಹುಲಿ. ಹಾ ಯಮುನಾ, ನೀನೇ ಕೈ ದಟ್ಟಡವಾಗಿ ಬರಬೇಕಿತ್ತು.
ನನ್ನ ತಂದೆಯ ದಿನಕ್ರಮದ ಪೂಜೆಗೆಂದು ಬಂದಿದ್ದೆ. ಆ ಪಾಪಿಯಿಂದ ಪಾರು ಮಾಡಿದ ನಿಮಗೆ ತುಂಬಾ ಧನ್ಯವಾದಗಳು.
ಹಾ ಇರಲಿ ಯಮುನಾ, ಅಸಹಾಯಕ ಪರಿಸ್ಥಿತಿಯಿದ್ದ ಹೆಣ್ಣು ಮಕ್ಕಳನ್ನು ಕಾಪಾಡುವುದು ನಿಜವಾದ ಗಂಡಸಿನ ಲಕ್ಷಣ. ಹಾ ನೀನಿನ್ನು ಹೊರಡು.
ಶಕ್ತಿ, ನೀನು ನನ್ನ ಬಾಳಿಗೆ ಬೆಳಕಾಗಿ ನನ್ನ ಕೈ ಹಿಡಿದು ನಿಮ್ಮ ಸತಿಯಾಗಿ ಸ್ವೀಕರಿಸಿಕೊಳ್ಳಿ ಅಂತ ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ಳುವೆ.
ಎದ್ದೇಳು ಯಮುನಾ, ಎದ್ದೇಳು. ನೀನು ತಿಳಿದುಕೊಂಡಷ್ಟು ಸುಲಭವಲ್ಲ ನಮ್ಮಿಬ್ಬರ ಮದುವೆ. ಅಣ್ಣ ಅತ್ತಿಗೆಯರ ಬಲೆಯಲ್ಲಿ ಬಿದ್ದ ಪ್ರಾಣಿ ನಾನು. ನೀನು ಅದಾವ ಕಾರಣಕ್ಕೆ ನನ್ನನ್ನು ಮೆಚ್ಚಿಕೊಡಿ ಅಂದರ ಮೇಲೆ ಮನೆಯಲ್ಲಿ ನಮ್ಮ ಅಣ್ಣನನ್ನು ಕೇಳೋಣ. ಅವನು ಒಪ್ಪಿದರೆ ಸರಿ, ಇರದಿದ್ದರೆ ನಿನ್ನ ಬ ನಿನ್ನನ್ನು ಕೈ ಹಿಡಿದು ಕಾಪಾಡುವ ಭಾರ ನನಗಿರಲಿ ಯಮುನಾ.
ಮೆಚ್ಚಿದ ಶಕ್ತಿ ನಿಮ್ಮ ಉದ್ದಾರಿ ಗುಣಕ್ಕೆ. ನಾನು ನಿಮ್ಮನ್ನು ಕೈ ಹಿಡಿಯಬೇಕಾದ್ರೆ ನಾನು ಯಾವ ಜನ್ಮದ ಪುಣ್ಯ ಮಾಡಿದ್ದೇನೋ ನಾ ಕಾಣೆ.
ಹೌದಾ?
ಹೌದು.
ಹಾಗಾದರೆ ಈ ನಿನ್ನ ಪ್ರಿಯಕರನ ಮನ ತಣಿಸುವಂತೆ ಒಂದು ಪ್ರಣಯದ ಗೀತೆಯನ್ನು ಹಾಡಬಾರದೇಕೆ?
ಆಯ್ತು, ನಿಮ್ಮಿಷ್ಟವೇ ನನ್ನಿಷ್ಟ.
ಲವ್ವಿಸು ನನ್ನ, ಕಿಸಿಸು ನನ್ನ, ಸಖಿ ಸಖಿ ಪ್ರಾಣ ಸಖಿ. ಎಲ್ಲಿದ್ದರೇನಂತೆ ರೋಮಿಂಗ್ ಗಾಯನ, ಇಂಗ್ಲೀಸು ಇಂಗ್ಲೀಸು ಕಂಗ್ಲೀಸು ಲವ್ವೋ ಲವ್ವಂತ. ಡ್ರೀಮೈಸು ಡ್ರೀಮೈಸು ಲವ್ವಿಸು ನನ್ನ, ಕಿಸಿಸು ನನ್ನ, ಸಖಿ ಸಖಿ ಪ್ರಾಣ ಸಖಿ. ಕನಸಿನಲ್ಲ ಕೂಡಿಸು, ಪ್ರೇರಿನಂತೆ ಬೇರಿಸು, ಮೊದಲಿರುಳಿನಲ್ಲಿ ಮನಗೂಬಿಸು, ಕನಸಿಗೆ ನನ್ನ ಹೀಗಾಗಿಸು. ಎಲ್ಲಿದ್ದರೇನಂತೆ ರೋಮಿಂಗ್ ಗಾಯನ, ಇಂಗ್ಲೀಸು ಇಂಗ್ಲೀಸು ಕಂಗ್ಲೀಸು ಲವ್ವೋ ಲವ್ವಂತ. ಡ್ರೀಮೈಸು
Love you.
ಡ್ರೀಮೈಸು ಡ್ರೀಮೈಸು ಲವ್ವಿಸು ನನ್ನ, ಕಿಸಿಸು ನನ್ನ, ಸಖಿ ಸಖಿ ಪ್ರಾಣ ಸಖಿ.
ಜಿಗಿ ಜಿಗಿದು ಹಾಡುವೆ ಕನಕನವು ನಿನ್ನದೇ, ಜಿಗಿ ಜಿಗಿದು ಹಾಡುವೆ ಕನಕನವು ನಿನ್ನದೇ, ಹನಿಗಾಗು ಸುಂದರ ನನಗಾಗು ಸರದಾರ, ಸರಸದಲ್ಲಿ ಬಂದು ಸೇರುವ. ಲಾ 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 ಲಾ.
ಶಕ್ತಿ, ಬನ್ನಿ ಹೋಗೋಣ.
ಹಾ, ನಡೆ ಯಮುನಾ, ಹೋಗೋಣ.